ತಾಲೂಕು ಬಂಜಾರ ಸಂಘದ ನೂತನ ಅಧ್ಯಕ್ಷರಾಗಿ ಕರಕುಚ್ಚಿ ರಾಮನಾಯಕ ಆಯ್ಕೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಫೆಬ್ರವರಿ ಹದಿನಾಲ್ಕು ಪ್ರತಿ ವರ್ಷದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಂಜಾರ ಸಂಘದ ನೂತನ ಅಧ್ಯಕ್ಷರಾಗಿ ಕರಕುಚ್ಚಿ ರಾಮನಾಯಕ್ ಆಯ್ಕೆಯಾದರು. ಬಂಜಾರ ಸಂಘವು ಪ್ರತಿ ವರ್ಷ ಒಬ್ಬೊಬ್ಬ ಮುಖಂಡರನ್ನ ಆಯ್ಕೆ ಮಾಡಿ ಸಮಾಜದ ಅಭಿವೃದ್ಧಿಗೆ ಕೆಲಸ ಮಾಡುವಂತೆ ಆಯ್ಕೆ ಮಾಡಲಾಗುವುದು. ಅದರಂತೆ ಈ ಬಾರಿ ಅಡಿಕೆ ಬೆಳೆಗಾರರ, ಕಬ್ಬು ಬೆಳೆಗಾರ ಮತ್ತು ಗೊಬ್ಬರ ಮಾರಾಟದಲ್ಲಿ ಅತಿ ಹೆಚ್ಚು ಪರಿಣಿತಿಯನ್ನ ಹೊಂದಿರುವ ರಾಮನಾಯಕ್ ಅವರನ್ನ ಸರ್ವಾನುಮತದಿಂದ ಸಮಾಜದ ಅಭ್ಯುದಯಕ್ಕೆ ಕೆಲಸ ಮಾಡುವಂತೆ ಸಮಾಜದವರೆಲ್ಲರೂ ಆಯ್ಕೆ ಮಾಡಿದ್ದರಿಂದ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಆಗಿ ಸೇವಾಲಾಲ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಅಧ್ಯಕ್ಷರಾಗಿ ಆಯ್ಕೆಯಾದ ರಾಮನಾಯಕ್ ಮಾತನಾಡಿ, ನನ್ನ ಮೇಲೆ ತಾಲೂಕಿನ ಸಮಾಜದ ಮುಖಂಡರೆಲ್ಲರೂ ಅಭಿಮಾನ ಇಟ್ಟು ನನ್ನನ್ನು ಆಯ್ಕೆ ಮಾಡಿದ್ದರಿಂದ ಮುಂದಿನ ದಿನಗಳಲ್ಲಿ ಸಮಾಜದ ಪರವಾಗಿ ನನ್ನಿಂದ ಸಾಧ್ಯವಾದ ಮಟ್ಟಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದಾಗಿ ಸಭೆಯಲ್ಲಿ ತಿಳಿಸಿದರು. ಈಗಾಗಲೇ ಬಂಜಾರ ಸಮಾಜಕ್ಕೆ ಮತ್ತು ಸಮುದಾಯ ಭವನ ನಿರ್ಮಾಣಕ್ಕೆ ಬೇಲೇನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಈ ಹಿಂದಿನ ಸರ್ವ ಸದಸ್ಯರು ನೂರು ಎಂಟು ನೂರು ಅಡಿ ಜಾಗವನ್ನ ನೀಡಿದ್ದು, ಅದು ಈಗ ನೆನೆಗುದಿಗೆ ಬಿದ್ದಿರುವುದರಿಂದ ನೂತನ ಶಾಸಕರಾಗಿ ಆಯ್ಕೆಯಾಗಿರುವ ಜಿಎಚ್ ಶ್ರೀನಿವಾಸ್ ಅವರನ್ನ ಮನವೊಲಿಕೆ ಮಾಡಿ ಆ ಜಾಗವನ್ನ ಬಂಜಾರ ಸಮುದಾಯಕ್ಕೆ ನೀಡುವಂತೆ ಒತ್ತಾಯ ಮಾಡಲಾಗುವುದು. ಇದಲ್ಲದೆ ಸಮಾಜದಲ್ಲಿ ಅತ್ಯಂತ ಕೆಳಹಂತದಲ್ಲಿರುವ ಬಡವರಿಗೆ ಸರ್ಕಾರದಿಂದ ದೊರಕಬಹುದಾದ ಸೌಲಭ್ಯಗಳನ್ನು ನಾನು ಮುತುವರ್ಜಿ ವಹಿಸಿ ಅಂತವರಿಗೆ ಸೌಲಭ್ಯ ನೀಡುವಂತೆ ಸರ್ಕಾರಿ ಅಧಿಕಾರಿಗಳ ಮಟ್ಟದಲ್ಲಿ ಅವರ ಪರವಾಗಿ ದನಿಗೂಡಿಸುವುದಾಗಿ ಈ ಸಂದರ್ಭದಲ್ಲಿ ರಾಮನಾಯಕ್ ಹೇಳಿದರು. ಮುಂಬರುವ ಸೇವಾಲಾಲ್ ಜಯಂತಿ ಆಚರಣೆಯ ಸಂದರ್ಭದಲ್ಲಿ ತರೀಕೆರೆ ಮತ್ತು ಅಜ್ಜಂಪುರ ತಾಲೂಕಿನ ಸಮಸ್ತ ಬಂಜಾರ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಪ್ರೋತ್ಸಾಹ ನೀಡುವುದರ ಮೂಲಕ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲು ತಾವೆಲ್ಲರೂ ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರುವುದಾಗಿ ತಿಳಿಸಿದರು. ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ತರೀಕೆರೆ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಅಥವಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸೇವಾಲಾಲ್ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಾಧ್ಯಕ್ಷರಾದ ಎಚ್ಎಲ್ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ಶಿವಶಂಕರ್ ನಾಯಕ್, ಶಿರಸ್ತೇದಾರರಾದ ನಾಗೇಂದ್ರ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಹದಿನೈದನೇ ತಾರೀಕಿಗೆ ನಾವು ಮಾಡಲೇಬೇಕು ಅವತ್ತು.
ಹ್ಞೂ
ಈಗ ಸಮಾಜದ ವತಿಯಿಂದ ನೀವು ಯಾವ ಡೇಟ್ ಫಿಕ್ಸ್ ಮಾಡ್ಕೋತೀರಾ ಅದು ನಿಮ್ಮ ಚರ್ಚೆ ಮಾಡಿಬಿಟ್ಟು ನಮ್ಗೆ ಹೇಳಿ.
ಹಾಂ,
ಆ ಡೇಟಿಗೆ ನಮ್ಮ ಸರ್ಕಾರದ ವತಿಯಿಂದ ನಾವು ನಮ್ಮ ಇಲಾಖೆ ಅಧಿಕಾರಿಗಳೆಲ್ಲ ಸ್ಪಂದಿಸಿ ಅವತ್ತಿನ ದಿನ ನಿಮ್ಮ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗ್ತೀವಿ ನಿಮ್ಮ ಜೊತೆಗೆ.
ಹ್ಞೂ
ಹೌದು
ನೀವು ಹದಿನೈದನೇ ತಾರೀಕಿಗೆ ನಮ್ಮ ಕಚೇರಿಯಲ್ಲಿ ಮಾಡೋಂಥ ಕಾರ್ಯಕ್ರಮ ಸಮಾಜದವರೆಲ್ಲ ಬಂದು ಪುಷ್ಪಾರ್ಚನೆ ಮಾಡಿ ಒಂದು ಪೂಜೆ ಮಾಡಿ ಸಾಂಕೇತಿಕವಾಗಿ ಇದು ಮಾಡ್ಕೊಳ್ಳೋಣ,
ಹೌದೌದು.
ಸಾಂಕೇತಿಕವಾಗಿ ಸೆಲೆಬ್ರೇಷನ್ ಮಾಡಿ ಅದು ಮುಗಿಸೋದು.
ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ. ಅದ್ರದ್ದೇನಿಲ್ಲ, ಹಾಂ, ಎಲ್ಲರೂ ಇರ್ತಾರೆ, ಅಧಿಕಾರಿಗಳೆಲ್ಲ ಇರ್ತೀವಿ.
ಆಮೇಲೆ ನಮ್ಮ ಸಮಾಜದ ವತಿಯಿಂದ ನಾವು ಏನು ಬೇಕೋ ಅದನ್ನು ನೋಡಿಕೊಂಡು
ನೀವು ದಿನಾಂಕ ಬೇರೆ ದಿನಾಂಕ
ಅದು ಬೇರೆ ರೀತಿ
ಮಾಡ್ಕೊಳ್ಳೋದು.
ಮಾಡ್ತೀವಿ
ನಾವು ನಾಳೆ ಮೀಟಿಂಗ್
ಅದು ಡೇಟ್ ನಾಳೆ ನಾವು ಡೇಟ್
ನಾಳೆ ಮಾಡ್ತೀವಲ್ಲ, ಅದ್ರಲ್ಲಿ ಪ್ರಸ್ತಾಪ ಮಾಡ್ಕೋತೀವಿ.
ಮಾಡ್ತೀವಲ್ಲಣ್ಣ, ನಾವು ಮೀಟಿಂಗಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ. ಆಮೇಲೆ ನಮಗೆ ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮಗೆ ಬೇರೆ ಬೇರೆ ಮೂಲಗಳಿಂದ ಸ್ವಲ್ಪ ಆರ್ಥಿಕ ಸಹಕಾರ ಅವು ಇವು ಎಲ್ಲವೂ ಬೇಕಾಗತ್ತೆ.
ಹೇಗೆ ಮಾಡಬೇಕು ಅನ್ನೋದನ್ನು.
ಬೇಕಾಗತ್ತೆ.
ನಾವು ಅದನ್ನೆಲ್ಲ ಮಾಡ್ಕೊಳ್ತೀವಿ. ಇಲ್ಲಿ ಮಾಡೋ ದಿವಸ ಮಾತ್ರ ನಾವೆಲ್ಲರೂ ಭಾಗವಹಿಸಿ ಒಂದು ಪುಷ್ಪಾರ್ಚನೆ ಎಲ್ಲ ಮಾಡಿ ಬಂದ್ಬಿಡೋದು.
ಅದರಲ್ಲಿ ಏನಿಲ್ಲ, ನಮ್ಮ ನಾವೇ ಅದನ್ನೆಲ್ಲ ಅರೇಂಜ್ ಮಾಡಿರ್ತೀವಿ.
ಹ್ಞೂ.
ನೀವು ಸಮಾಜದವ್ರು ಬಂದ್ಬಿಟ್ಟು ನಮಗೊಂದು
ಹಾಂ.
ಪುಷ್ಪಾರ್ಚನೆ ಮಾಡೋದು ಅಷ್ಟೇ ನಮ್ಮ ಕೆಲಸ.
ಪುಷ್ಪಾರ್ಚನೆಗೆ ಪುಷ್ಪಾರ್ಚನೆ ಮಾಡಿ ದೀಪ ಜ್ಯೋತಿ ಬೆಳೆಸ್ತೀವಿ, ಜ್ಯೋತಿ ಹಾಕ್ತೀವಿ.
ಹ್ಞೂ.
ಜ್ಯೋತಿ ಬೆಳೆಸ್ಬಿಟ್ಟು ಪುಷ್ಪಾರ್ಚನೆ ಮಾಡಿಬಿಟ್ಟು ನಾ ನಾಲ್ಕು ಮಾತಾಡೋದಿದ್ರೆ ಮಾತಾಡ್ಬಿಟ್ಟು ಸಮಾಜದೆಲ್ಲ ಅವತ್ತೇನಿದೆ ಗೌರವ ಸ್ಮರಣೆ ಮಾಡಿ ಎಲ್ಲರೂ ನಾವು ಅಧಿಕಾರಿಗಳು ಸಮಾಜದವರು ಅದಕ್ಕೆ ಇದು ಮಾಡಿ.
ಸರಿ ಸರಿ ಸರಿ.
ನಿಮ್ದೊಂದು ಡೇಟ್ ನಾಳೆ ಚರ್ಚೆ ಆಯ್ತಂದ್ರೆ ಸರ್, ಸೋಮವಾರ
ಹ್ಞೂ.
ಬೆಳಿಗ್ಗೆ ಹೊರಟು ಬೆಳಿಗ್ಗೆ ತಿಳಿಸ್ತೀವಿ ನಾವು.
ಸೋಮವಾರ ಬೆಳಿಗ್ಗೆ ತಿಳಿಸಿ, ಇಲ್ಲ ಸೋಮವಾರ ಒಂದು ನೀವು ಫ್ರೀ ಇದ್ದರೆ ಬಂದು ಸಾಹೇಬ್ರಿಗೆ ತಿಳಿಸೋದ್ರು ಆಯಿತು.
ನಾವು ತಿಳಿಸ್ತೀವಿ ಬನ್ನಿ ಸರ್.
ಹಾಂ, ತಿಳಿಸಿ, ನಾವು ಆ ಡೇಟಿಗೆ ಅಲ್ಲಿ ಬಂದು ಜಾಯ್ನ್ ಆಗ್ತೀವಿ.
ಸೋಮವಾರ ನಿಮಗೆ ಆಫೀಸ್ ಇರುತ್ತಲ್ಲ, ನಾಳೆ ಹೇಗೂ ರಜೆ ಇದೆ.
ನೀವು ಇನ್ವೈಟ್ ಮಾಡೋಕೆ ಬಂದಾಗ ಸಾಹೇಬ್ರಿಗೆ ಒಂದ್ಸಲ ಹೇಳ್ಬಿಡಿ, ಈ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೀವಿ ನಾವು ಸಮಾಜದವರೆಲ್ಲ, ನೀವೆಲ್ಲ ಕಾರ್ಯಕ್ರಮಕ್ಕೆ ಹಾಜರಾಗಬೇಕು ಅಂತೇಳಿ ಒಂದು ಇದು ಮಾಡಿ.
ನಿಮ್ಮ ಡೇಟು ಹದಿನೈದಕ್ಕೆ ಇರಲಿ.
ಹಾಂ
ನಾವು ಏನು ನಾಳೆ ಚರ್ಚೆ ಮಾಡಿಕೊಂಡು ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ತೀವೋ
ನಮ್ಮ ಡೇಟ್ ಫಿಕ್ಸ್ ಮಾಡೋಣ.
ಓಕೆ ಸರಿ, ನಮಗೆಲ್ಲ
ಆ ಡೇಟಿಗೆ ನಿಮ್ಮನ್ನು ಇನ್ವೈಟ್ ಮಾಡ್ತೀವಿ ನಾವು.
ಹೌದು.
ಇನ್ವೈಟ್ ಮಾಡಿ, ಎ ಸಿ ಸರ್ಗೆ ಇನ್ವೈಟ್ ಮಾಡಿ, ಅವ್ರು ಬರ್ತಾರೆ ಕಾರ್ಯಕ್ರಮ
ಹ್ಞೂ.
ಸರಿ.
ಒಂದು ಡೇಟ್.